ಭಯಂಕರ ಘಾಟ್ ಉಂಟು ಮಾರ್ರೆ. ಇದರ ಒಳಗಡೆ ನಾವು ಬರ್ತೇವೆ. ಕೊಟ್ಟಿದ್ದೇವೆ, ಬರ್ತೇವೆ.
ಸರ್ ನಮಸ್ಕಾರ. ನಮಸ್ಕಾರ ಸರ್. ಕಾಂತಾರ ಸಿನಿಮಾ ರಿಲೀಸ್ ಆಗಿದೆ. ತುಂಬ ಅದ್ಭುತವಾಗಿ ಪ್ರದರ್ಶನ ಕಾಣ್ತಾ ಇದೆ. ತುಂಬ ವರ್ಷಗಳಾಗಿತ್ತು ಕನ್ನಡ ಸಿನಿಮಾಗಳಿಗೆ ಈ ರೀತಿ ಪ್ರೇಕ್ಷಕರು Theater ಗೆ ಬಂದು. ಗುಂಡ್ಲುಪೇಟೆಯಲ್ಲಿ ಎರಡು Theater ಕೂಡ ಸಿನಿಮಾ ರಿಲೀಸ್ ಆಗಿದ್ರು. ತುಂಬ ಮುಗಿಬಿದ್ದು ನೋಡ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ.
ಸಾ ತುಂಬ ಸೂಪರ್ ಹಿಟ್ ಫಿಲಮು. ಪ್ರತಿಯೊಬ್ಬ ಪ್ರೇಕ್ಷಕರು ತಪ್ಪದೇ ನೋಡಬೇಕಾದ ಚಿತ್ರ. ಎರಡು ಚಿತ್ರಮಂದಿರದಲ್ಲೂ ಹೌಸ್ಫುಲ್ಲಾಗಿ ನಡೀತಿದೆ. ಪ್ರತಿಯೊಂದು ಮನೆ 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 ಮಾತಾಗಿರುವಂಥ ಚಿತ್ರ ಕಾಂತಾರ. ಪ್ರತಿಯೊಬ್ಬರು ಕುಟುಂಬ ಸಹಿತ ತಪ್ಪದೆ ನೋಡಬೇಕಾದ ಚಿತ್ರ ಕಾಂತಾರ. ಎರಡು ವರ್ಷದಿಂದ ಜನ ಬರದೆ ತುಂಬ ದಿವಸ ಆಗಿತ್ತು. ಈ ಕಾಂತಾರ ಚಿತ್ರ ಫುಲ್ಲಾಗಿ ಹೋಯ್ತಾ ಇದೆ ಎರಡು ಚಿತ್ರಮಂದಿರಗಳಲ್ಲಿ ಗುಂಡ್ಲುಪೇಟೆಯಲ್ಲಿ. ಪ್ರತಿಯೊಬ್ಬ ಪ್ರೇಕ್ಷಕರು ಮನೆ ಮನೆ ಮಾತಾಗಿರುವಂಥ ಚಿತ್ರ ಕಾಂತಾರ. ಪ್ರತಿಯೊಂದು ಕುಟುಂಬ ತಪ್ಪದೆ ನೋಡಬೇಕಾದ ಚಿತ್ರ ಕಾಂತಾರ. ಪ್ರತಿಯೊಂದು ಚಲನಚಿತ್ರ ಪ್ರೇಮಿಗಳು ತಪ್ಪದೆ ನೋಡಿರಿ. ಕುಟುಂಬ ಸಹಿತ ತಪ್ಪದೆ ನೋಡಬೇಕಾದ ಚಿತ್ರ. ಸೂರ್ಯ ಚಿತ್ರಮಂದಿರ ಪ್ರತಿದಿನ ನಾಲ್ಕು ಪ್ರದರ್ಶನಗಳು, ತಪ್ಪದೆ ನೋಡಿರಿ. ಈ ಥರ ಜನ ನೋಡಿ ತುಂಬ ವರ್ಷ ಆಗಿದೆ.
ವರ್ಷ ಆಗಿತ್ತು ಅನ್ಸೋದು.
ಈ ಕಲೆಕ್ಷನ್ ಬಂದು ಸೂಪರಾಗಿ ಬರ್ತಾಯಿದೆ ಎಲ್ಲ ಕಡೆನೂ. ಹಾಂ, ನಾಲ್ಕು ಪ್ರದರ್ಶನಗಳು ಫುಲ್ ಆಯ್ತಾ ಇದೆ. ಈ ಥರ ಕನ್ನಡ ಚಿತ್ರ ತುಂಬ ನಮಗೆ ಹೆಮ್ಮೆಯಾಗಿದೆ. ಈ ಥರ ಹೋಗಿ ತುಂಬ ದಿವಸ ಆಗ್ಬಿಟ್ಟಿತ್ತು. ಪ್ರತಿಯೊಬ್ಬರೂ ತಪ್ಪದೇ ನೋಡಬೇಕಾದ ಚಿತ್ರ ಕಾಂತಾರ.